Y K R ಕಲ್ಯಾಣ ಮಂಟಪದಲ್ಲಿ ಖಾಸಗಿ ಶಾಲೆಗಳ ನಾಲ್ಕನೇ ವರ್ಷದ ಅದ್ದೂರಿ ಸಂಭ್ರಮ. Associated Management of Private School ನಾಲ್ಕನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಆನೇಕಲ್ ತಾಲೂಕಿನ ರಾಮಕೃಷ್ಣಾಪುರ ಗೇಟ್ನ Y K R ಕಲ್ಯಾಣ ಮಂಟಪದಲ್ಲಿ ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮದಲ್ಲಿ ನೂತನ ಲೋಕಸಭೆ ಸದಸ್ಯ ಡಾಕ್ಟರ್ ಮಂಜುನಾಥ್ ಭಾಗವಹಿಸಿ ಮಾತನಾಡಿ, ರಾಮನಗರ ಹೆಸರು ಬದಲಾವಣೆ ಮಾಡೋದ್ರಿಂದ ಯಾವುದೇ ಉಪಯೋಗವಿಲ್ಲ. ಈಗಾಗಲೇ ಬೆಂಗಳೂರಿಗೆ ಬೆಂಗಳೂರು ಎನ್ನುವ ಹೆಸರೇ ಸಾಕಷ್ಟು ಗೊಂದಲ ಇದೆ. ರಾಮನಗರ ಅನ್ನೋದು ತುಂಬಾ ಒಳ್ಳೆಯ ಹೆಸರು, ಬದಲಾವಣೆ ಮಾಡೋದು ಬೇಡ. ಇನ್ನು ಖಾಸಗಿ ಶಾಲೆ ಮತ್ತು ಸರ್ಕಾರಿ ಶಾಲೆ ಕಾಂಪಿಟೇಷನ್ ನಡೀತಾ ಇದೆ. ಸರ್ಕಾರಿ ಶಾಲೆ ಅತ್ಯಾಧುನೀಕರಣ ಮಾಡಬೇಕು. ಸರ್ಕಾರ ಹೆಚ್ಚಿನ ರೀತಿಯಲ್ಲಿ ಶಿಕ್ಷಕರನ್ನ ಸರ್ಕಾರಿ ಶಾಲೆಗಳಿಗೆ ನೇಮಕಾತಿ ಮಾಡಬೇಕು. ಇತ್ತೀಚೆಗೆ ಸಿಇಟಿ ಹಗರಣ ವಿಚಾರ ಸಂಬಂಧ ಪಿಜಿಯಲ್ಲಿ ಗೊಂದಲ ಆಗಿದೆ. ಇಪ್ಪತ್ಮೂರು ಲಕ್ಷ ಜನ ವಿದ್ಯಾರ್ಥಿಗಳು ಯುಜಿ ಎಕ್ಸಾಮ್ ಬರೆದಿದ್ದಾರೆ. ಮುಂದಿನ ದಿನಗಳಲ್ಲಿ ಆನ್ಲೈನ್ ಸಹ ಆಗುತ್ತೆ ಅಂತ ಲೋಕಸಭಾ ಸದಸ್ಯ ಮಂಜುನಾಥ್ ತಿಳಿಸಿದರು. ಇನ್ನು ಹಂಸ ಸಂಘಟನೆ ಪ್ರೈವೇಟ್ ಶಾಲೆಗಳ ಒಕ್ಕೂಟ ಸೇರಿ ಆಗು ಹೋಗುಗಳಿಗೆ ಒಗ್ಗಟ್ಟಿನಲ್ಲಿ ಬಲವಿದೆ ಅಂತ ಅರಿತ ಶಾಲಾ ಮಾಲೀಕರು ಸಂಘವನ್ನ ಕಟ್ಟಿಕೊಂಡು ಇಂದಿಗೆ ನಾಲ್ಕು ವರ್ಷಗಳಾಗಿದ್ದು, ಅದರ ಒಂದು ಸಮಾರಂಭವನ್ನ ಬಹಳ ಅದ್ದೂರಿಯಾಗಿ ನೆರವೇರಿಸಿದ್ದಾರೆ. ಸಂಘದ ಎಲ್ಲಾ ಪದಾಧಿಕಾರಿಗಳಿಗೆ ಅಭಿನಂದನೆಗಳನ್ನ ಸಲ್ಲಿಸಿದ ಸಂಘದ ಕಾರ್ಯದರ್ಶಿ ಕಾಳಿನಾಥ್ ಸಾಕಷ್ಟು ಮಾತುಗಳನ್ನ ಆಡಿದ್ರು.
ಖಾಲಿ ಇದೆ ಅಂತ ಒಂದು ಮಾಹಿತಿ ಇದೆ. ಆದಷ್ಟು ಬೇಗ ಈ ಖಾಲಿ ಹುದ್ದೆಗಳನ್ನ ಅವರು ತುಂಬಬೇಕು. ಅದರಿಂದ ಮಕ್ಕಳಿಗೆ ಗುಣಮಟ್ಟ ಅಂದ್ರೆ ಇವತ್ತು ಸ್ಪರ್ಧೆ ಸ್ಪರ್ಧೆ ಏರ್ಪಟ್ಟಿದೆ. ಇವತ್ತು ಸರ್ಕಾರಿ ಶಾಲೆಗಳಿಗೂ ಖಾಸಗಿ ಶಾಲೆಗಳಿಗೂ ಒಂದು ಸ್ಪರ್ಧೆ. ಹೆಚ್ಚು ಜನ ಎಷ್ಟೇ ಕಡುಬಡವರಾದ್ರೂ ನಮ್ಮ ಮಕ್ಕಳನ್ನ ನಾವು ಸರ್ ಖಾಸಗಿ ಶಾಲೆಗಳಲ್ಲಿ ಓದಿಸ್ಬೇಕು, ಸಾಲ ಮಾಡೋರು ಓದಿಸ್ಬೇಕು ಅನ್ನುವ ಪರಿಕಲ್ಪನೆ ಇದೆ. ಅದನ್ನ ಆ ಗ್ಯಾಪ್ನ ನ್ಯಾರೋ ಮಾಡಬೇಕಾಗುತ್ತೆ. ನಾವು ಸರ್ಕಾರಿ ಶಾಲೆಗಳನ್ನ ಆಧುನೀಕರಣಗೊಳಿಸಬೇಕು, ಅಲ್ಲಿ ಯಾವಾಗಲೂ ಶಿಕ್ಷಕರು ಇರಬೇಕು, ಉತ್ತಮ ಅಲ್ಲೂ ಕೂಡ ಒಂದು ಖಾಸಗಿ ಖಾಸಗಿ ಸಂಸ್ಥೆಗಳಲ್ಲಿ ಇರತಕ್ಕಂಥ ವಾತಾವರಣವನ್ನ ನಾವು ನಿರ್ಮಾಣ ಮಾಡಬೇಕು. ಈ ರೀತಿ ಮಾಡಬೇಕಾಗುತ್ತೆ. ಶಿಕ್ಷಕರ ಕೊರತೆ ಬಹಳ ಇದೆ. ಆದಷ್ಟು ಬೇಗ ಶಿಕ್ಷಕರ ಹುದ್ದೆಗಳನ್ನ ತುಂಬಬೇಕಾಗುತ್ತೆ.
ಸರ್, ಇವತ್ತು ದೇಶದಲ್ಲಿ ಬಹಳ ಒಂದು ಹಗರಣ ಮನೆ ಮಾತಾಗಿದೆ. ಇವತ್ತು ನೀಟ್, ತಾವು ಪ್ರಖ್ಯಾತಿ ವೈದ್ಯರಾಗಿದ್ದು ಇವತ್ತು ನೀಟ್ ಹಗರಣದ ಬಗ್ಗೆ ಏನ್ ಹೇಳ್ತೀರಿ ಸರ್? ಬಹಳಷ್ಟು ನೊಂದುಕೊಂಡಿದ್ದಾರೆ.
ಅಲ್ಲ ಈಗ ಅಲ್ಲ ಈಗಾಗಲೇ ಅದು ಸುಪ್ರೀಂ ಕೋರ್ಟ್ ತೀರ್ಮಾನ ಕೊಟ್ಟಿದೆ. ಅದರ ಪ್ರಕಾರ, ಯಾಕೆಂದ್ರೆ ನೀಟಲ್ಲಿ ಎರಡಿದೆ, NEET P G and NEET U G ಅಂತ. ನೀಟ್ ಪಿ ಜಿ ಏನು ಇಶ್ಯೂಸ್ ಏನಿಲ್ಲ, ಅಂದ್ರೆ ಅದು ಆನ್ಲೈನ್ ಇದೆ. ಈಗ ನೀಟ್ ಯು ಜಿ ಅಂದ್ರೆ ಅಂಡರ್ ಗ್ರಾಜುಯೇಟ್ಸ್ ಏನಾಗಿದೆ, ಅದು ಸುಮಾರು ಇಪ್ಪತ್ಮೂರು ಲಕ್ಷ ವಿದ್ಯಾರ್ಥಿಗಳು ಅದರಲ್ಲಿ ಇದು ಪಾರ್ಟಿಸಿಪೇ ಬರೆದಿದ್ದಾರೆ ಪರೀಕ್ಷೆಗಳನ್ನ, ಇಪ್ಪತ್ಮೂರು ಲಕ್ಷ ವಿದ್ಯಾರ್ಥಿಗಳು. ಅದಕ್ಕೋಸ್ಕರ ಇನ್ನು ಮುಂದೆ ಅದನ್ನು ಆನ್ಲೈನ್ ಮಾಡಿದ್ರೆ ಇದೆಲ್ಲ ಕಡಿವಾಣ ಹಾಕ್ಬೋದು.
ರಾಮನಗರ ಜಿಲ್ಲೆ ಹೆಸರು ಬದಲಾವಣೆ ಮಾಡ್ಬೇಕಂತ ಕಾಂಗ್ರೆಸ್ ನಾಯಕರು, ಅದ್ರ ಬಗ್ಗೆ ನಿಮ್ಮ
ಅಲ್ಲ, ನಾವು ನಾನು ಆಗ್ಲೇ ಹೇಳಿದ್ದೇನೆ, ಮರುನಾಮಕರಣ ಮಾಡಬಾರ್ದು. ಯಾಕೆಂದ್ರೆ ಒಂದು ಯಾವುದೇ ನೀವು ಒಂದು ಡಿಕ್ಷನರಿಲಿ ತೆಗೆದ್ರೂ ಕೂಡ ರಾಮ ಅನ್ನ ರಾಮನಗರಕ್ಕಿಂತ ಶ್ರೇಷ್ಠವಾದಂತ ಪದ ಸಿಗೋದಿಲ್ಲ. ಕೇವಲ ಬದಲ ಹೆಸರು ಬದಲಾವಣೆ ಆದ ತಕ್ಷಣ ಅಭಿವೃದ್ಧಿ ಆಗೋದಿಲ್ಲ. ಈಗ ಬೆಂಗಳೂರೇ ಬ್ರ್ಯಾಂಡು ಅಂತ ಹೇಳ್ತಾ ಇರುವಾಗ ಹೇಳ್ತಾ ಇದ್ದಾರೆ, ರಾಮನಗರನೇ ಬ್ರ್ಯಾಂಡ್ ಆಗಿ ಬಳಸ್ಬೋದು. ಈಗ ಆಲ್ರೆಡಿ ಗೊಂದಲ ಇದೆ. ಬೆಂಗಳೂರು ನಗರದ ಒಳಗಡೆನೆ ಬೆಂಗಳೂರು ದಕ್ಷಿಣ ತಾಲೂಕಿದೆ, ಬೆಂಗಳೂರು ನಗರದ ಒಳಗಡೆನೆ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರ ಇದೆ, ಅದ್ರ ಜೊತೆಗೆ ಇದು ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂದ್ರೆ ಎಲ್ಲ ಗೊಂದಲ ಆಗುತ್ತೆ. ಸೊ ಅದರಿಂದ ಮರುನಾಮಕರಣ ಮಾಡಿದರೆ ಏನು ಪ್ರಯೋಜನ ಆಗೋದಿಲ್ಲ. ಸೊ ಈಗ ಹೆಸರು ಬದಲಾವಣೆ, ಈಗ ನನ್ನ ಹೆಸರು ಬದಲಾವಣೆ ಆದ ತಕ್ಷಣ ನಾವು ಬದಲಾವಣೆ ಆಗ್ಬಿಡ್ತೀನ? ನಮ್ಮ ಬೇಸಿಕ್ ವ್ಯಕ್ತಿತ್ವ ಏನಿರುತ್ತೆ ಅದಿರುತ್ತೆ.
ಮಾಧ್ಯಮದಲ್ಲಿ ಕೆಲವು ವಿಚಾರ ಚರ್ಚೆಗಳಾಗ್ತದೆ, ಬಹಳ ಗಂಭೀರವಾಗಿ ಚರ್ಚೆಗಳಾಗ್ತದೆ. ಹಿಂದೆ ರಾಜಕಾರಣಿಗಳು ಮತ್ತು ರಾಜಕೀಯ ನಡೆಸುವಂತ ಪಕ್ಷದ ಧುರೀಣರು ತನ್ನ ಮೇಲೆ ಒಂದು ಸಣ್ಣ ಅಪಾದನೆ ಮತ್ತು ಅನುಮಾನ ಬಂದಾಗ ನೈತಿಕದ ಹೊಣೆಯನ್ನ ಇಡೀ ಸಮಾಜಕ್ಕೆ ತಿಳಿಸಿ ಅನುಮಾನಾಸ್ಪದ ಆಡಳಿತ, ಅನುಮಾನಾಸ್ಪದವಾದಂತ ಇವತ್ತವರೆಗೂ ಆ ಮಾರ್ಗದರ್ಶನ ನನ್ನ ಜೀವನವನ್ನ ಮಂತ್ರಿ ಆಗಿದ್ದಾಗ, ಕೇಂದ್ರದಲ್ಲಿ ಮಂತ್ರಿ ಆಗಿದ್ದಾಗ ನಡ್ಕೊಂಡಿದ್ದೀನಿ. ಆದ್ರೆ ನಾನು ಬದಲಾವಣೆ ಮಾಡೋಕ್ಕಾಗ್ಲಿಲ್ವಲ್ಲ ಅಂತ ವಿಚಾರದಲ್ಲಿ ನೋವಾಗಿದೆ.
ಸರ್, ವೇದಿಕೆ ಮೇಲೆ.
ತಾವು ನಿಮ್ಮ ನೀವಿದ್ದಂತ ವೇದಿಕೆಯಲ್ಲಿ ಭ್ರಷ್ಟಾಚಾರದ ಕೂಗನ್ನ ಆಯೋಜಕರೇನೆ ಎತ್ತಿದ್ರು. ಒಂದು ಶಾಲೆ ನಡೆಸಬೇಕಾದ್ರೆ ಇಷ್ಟೆಲ್ಲ ಲಂಚ ಕೊಡಬೇಕು, ಇಪ್ಪತ್ತು ಪರ್ಸೆಂಟ್ ಕಡಿಮೆ ಮಾಡಿ ಅಂತ ಹೇಳಿದ್ರು.
ಆಡಳಿತ ಪಕ್ಷ ಆಡಳಿತ ಪಕ್ಷ ವಿಧಾನ ಪರಿಷತ್ ಸದಸ್ಯದಾಗ ಮಾತಾಡಿದ್ದು ಹೇಳಿ ಸರ್.
ವರದಿ Anand Kumar, K ninety nine Kannada news channel, Anekal.